ಸಮಸ್ತ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರ, ಇಂದಿನ ಒಂದು ಸಂಚಿಕೆಯಲ್ಲಿ ನೋಡಿ ಒಂದು ಹಳೆಯ ಗ್ರಂಥವನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಗ್ರಂಥದಲ್ಲಿ ನಾಲ್ಕು ರೀತಿಯಾದಂತಹ ಸ್ತ್ರೀಗಳ ಬಗ್ಗೆ ವಿವರವನ್ನು ಕೊಟ್ಟಿದ್ದಾರೆ. ಆಯಿತಾ? ಯಾವ ಸ್ತ್ರೀಯನ್ನು ಯಾವ ರೀತಿಯಾಗಿ ಒಂದು ವಶೀಕರಣವನ್ನು ಮಾಡಬಹುದು ಅಂತ ಹೇಳಿ ಸವಿಸ್ತಾರವಾದಂತಹ ಮಾಹಿತಿಯನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಈ ಇಡೀ ಗ್ರಂಥದಲ್ಲಿ ಬಹಳಷ್ಟು ವಿಶೇಷವಾದಂತಹ ಮಾಹಿತಿಗಳಿದೆ. ಅದನ್ನು ನಾನು ನಿಮಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಯಾವ ಸ್ತ್ರೀಯನ್ನು ಯಾವ ರೀತಿಯಾಗಿ ಒಂದು ವಶೀಕರಣ ಮಾಡಬಹುದು ಅಂತ ಹೇಳಿ ತಿಳಿದುಕೊಳ್ಬೇಕಾಗ್ತದೆ. ಮೊದಲನೇದಾಗಿ ಬರುವಂತಹ ಸ್ತ್ರೀಯ ಜಾತಿ ಅಂದರೆ ಪದ್ಮಿನಿ, ಎರಡನೆಯದು ಚಿತ್ತಿನಿ, ಮೂರನೆಯದು ಶಂಕಿನಿ, ನಾಲ್ಕನೆಯದು ಹಸ್ತಿನಿ. ಇಲ್ಲಿ ತೋರಿಸಿರುವಂತಹ ಪದ್ಮಿನಿ, ಚಿತ್ತಿನಿ, ಶಂಕಿನಿ ಅಥವಾ ಹಸ್ತಿನಿ ಎಂಬ ನಾಲ್ಕು ಜಾತಿಯ ಸ್ತ್ರೀಯರ ಆಕಾರ ಪ್ರಮಾಣದಂತೆಯೇ ಕ್ರಮವಾಗಿ ಶಶಕ, ಮೃಗ, ವೃಷಭ ಮತ್ತು ಅಥವಾ ಈ ನಾಲ್ಕು ಜಾತಿಯ ಪುರುಷರ ಆಕಾರ ಕೂಡ ಅವರಿಗೆ ಹೊಂದಾಣಿಕೆ ಅಂತಕ್ಕಂಥದ್ದು ಆಗಬೇಕು. ಅಂದರೆ ಯಾವ ರೀತಿಯಾಗಿ ನಾವಿಲ್ಲಿ ನಿಮಗೆ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ಬೇಕು ಅಂದರೆ, ಪ್ಲಸ್ ಪ್ಲಸ್ ಯಾವ ರೀತಿ ಒಂದಾಗ್ತದೋ, ಪ್ಲಸ್ ಮೈನಸ್ ಯಾವ ರೀತಿ ದೂರ ಆಗ್ತದೋ, ಅದೇ ರೀತಿಯಾಗಿ ಇಲ್ಲಿ ಪದ್ಮಿನಿ ಜಾತಿಯ ಸ್ತ್ರೀ ಬಹಳ ವಿಶೇಷವಾಗಿ ಶಶಕ ಜಾತಿಯ ಪುರುಷನ ಜೊತೆ ಹೊಂದಾಣಿಕೆ ಅಂತಕ್ಕಂಥದ್ದು ಬಹಳಷ್ಟು ಸುಲಭವಾಗಿ ಒಳ್ಳೆಯ ರೀತಿಯಲ್ಲಿ ಇರ್ತದೆ. ಆಯಿತಾ? ಅದಕ್ಕೆ ಯಾವ ಜಾತಿಯ ಸ್ತ್ರೀಯನ್ನು ನೀವು ಯಾವ ರೀತಿಯಾಗಿ ಒಂದು ವಶೀಕರಣ ಮಾಡ್ಬೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೇನೆ. ನಮಸ್ಕಾರ. ಯಾರ್ಯಾರು ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳೇನಾದ್ರು ನಿಮ್ಮನ್ನು ಕಾಡ್ತಾ ಇತ್ತು ಅಂದರೆ ಖಂಡಿತವಾಗ್ಲೂ ಹೆದರಬೇಡಿ ವೀಕ್ಷಕರೇ. ಶೀಘ್ರದಲ್ಲೇ ನಿಮ್ಮ ಸರ್ವ ಸಮಸ್ಯೆಗಳಿಗೂ ಕೂಡ ಶಾಶ್ವತ ಪರಿಹಾರ ಮಾರ್ಗವನ್ನು ನಾವು ಮಾಡಿಕೊಡ್ತೇವೆ. ಯಾವ ರೀತಿ ಒಂದು ವಶೀಕರಣವನ್ನು ಮಾಡ್ಬೋದು ಅಂತ ಹೇಳಿ ನಾನು ಇಂದಿನ ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಕೂಡಲೇ ನೋಡಿ ವೀಕ್ಷಕರೇ. ಮೊದಲನೇದಾಗಿ ನೀವು ಇಷ್ಟಪಡುವಂತಹ ಸ್ತ್ರೀ ಯಾವ ಜಾತಿಯದ್ದಂತ ಹೇಳಿ ನೀವು ಅರ್ಥ ಮಾಡ್ಕೊಳ್ಬೇಕು. ಪದ್ಮಿನಿ ಅಂದರೆ ಯಾವುದೇ ಕಾರಣಕ್ಕೂ ಆ ಸ್ತ್ರೀ ನಿಮ್ಮ ಜೊತೆ ಜಗಳವನ್ನು ಮಾಡ್ತಾ ಇರೋದಿಲ್ಲ. ಆಯಿತಾ? ಎಲ್ಲದಕ್ಕೂ ಹೊಂದಾಣಿಕೆಯನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೂ ಕೂಡ ಯಾವುದೋ ಒಂದು ಕಾರಣಕ್ಕೆ ದೂರ ಆಗ್ತಾ ಇರ್ತಾರೆ. ಚಿತ್ತಿನಿ ಅಂದರೆ ಬಹಳ ವಿಶೇಷವಾಗಿ ಚಿಂತನೆಯನ್ನು ಮಾಡಿಕೊಂಡು ಆ ಒಂದು ಸ್ತ್ರೀ ಏನಿರ್ತಾರೆ ನಿಮಗೆ ಬಹಳ ವಿಶೇಷವಾಗಿ ಕಾರಣ ಇತ್ತು ಅಂದರೆ ಜಗಳ ಮಾಡ್ತಾರೆ, ಇಲ್ಲ ಅಂದರೆ ಜಗಳ ಮಾಡೋದಕ್ಕೆ ಹೋಗೋದಿಲ್ಲ. ಮೂರನೇ ಜಾತಿ ಶಂಕಿನಿ, ಇವರದ್ದು ಜಗಳ ಪ್ರಮಾಣ ಸ್ವಲ್ಪ ಹೆಚ್ಚಿರ್ತದೆ. ನಾಲ್ಕನೇದಾಗಿ ಹಸ್ತಿನಿ, ಇವರು ವಿನಾಕಾರಣ ಸುಮ್ಮನೆ ಸುಮ್ಮನೆ ಜಗಳವನ್ನು ತೆಗಿತಾ ಇರ್ತಾರೆ, ಖ್ಯಾತಿಯನ್ನು ತೆಗಿತಾ ಇರ್ತಾರೆ. ಆಯಿತಾ? ಮೊದಲನೇದಾಗಿ ಪದ್ಮಿನಿ ಜಾತಿಯ ಸ್ತ್ರೀಯನ್ನು ನಾವು ನೀವು ಪ್ರೀತಿಸ್ತಾ ಇದ್ರಿ ಅಂದರೆ, ಅವರೇನಾದ್ರು ನಿಮ್ಮ ಪತ್ನಿಯಾಗಿದ್ದೀರಿ ಅಂದರೆ ಖಂಡಿತವಾಗ್ಲೂ ಕೂಡ ಅವರನ್ನು ಒಲಿಸಿಕೊಳ್ಳೋದಕ್ಕೆ ನೀವು ಈ ತಂತ್ರವನ್ನು ಉಪಯೋಗಿಸಬೇಕು. ಅದು ಯಾವ ತಂತ್ರಪ್ಪ ಅಂತ ನೋಡೋದಾದರೆ, ನೀವು ಒಂದು ನಿಂಬೆ ಹಣ್ಣನ್ನು ನಿಮ್ಮ ಸದಾ ನಿಮ್ಮ ಬಲ ಕಿಸೆಯ ಜೋಬಿನಲ್ಲಿ ಇಟ್ಟುಕೊಳ್ಬೇಕು. ಈ ರೀತಿಯಾಗಿ ಜೋಬಿನಲ್ಲಿ ಇಟ್ಟುಕೊಂಡ ನಂತರದಲ್ಲಿ ಆ ನಿಂಬೆಹಣ್ಣನ್ನು ನೀವು ಕೈಯಲ್ಲಿ ಸದಾ ಸವರ್ತಾ ಇರಬೇಕು. ಇದೇ ಒಂದು ಬಹಳ ವಿಶೇಷವಾಗಿರ್ತಕ್ಕಂತಹ ವಶೀಕರಣ ತಂತ್ರ. ಆ ಸ್ತ್ರೀ ಏನಾದರೂ ಆ ಜಾತಿಯ ಸ್ತ್ರೀ ಆಗಿದ್ದೀರಿ ಅಂದರೆ ಖಂಡಿತವಾಗ್ಲೂ ಆ ಸ್ತ್ರೀ ನೀವು ಆ ನಿಂಬೆಹಣ್ಣನ್ನು ಇಟ್ಟುಕೊಂಡ್ರೆ ಸಾಕು, ಆ ಸ್ತ್ರೀಯನ್ನು ನೆನೆಸಿಕೊಂಡು ಆ ನಿಂಬೆಹಣ್ಣನ್ನು ನೀವು ಸವರ್ತಾ ಇದ್ದರೆ ಸಾಕು, ಖಂಡಿತವಾಗ್ಲೂ ಕೂಡ ಆ ಸ್ತ್ರೀ ಅತಿ ಸುಲಭವಾಗಿ ನಿಮಗೆ ವಶೀಕರಣ ಆಗಿ ನೀವು ಕರದಲ್ಲಿ ಬಂದು ನಿಮ್ಮ ಜೊತೆ ಸೇರ್ತಕ್ಕಂಥದ್ದಾಗ್ತದೆ. ಆಯಿತಾ? ಅದೇ ಜಾತಿ ಅದೇ ಅದರ ಅದರ ಜೊತೆಗೆ ಚಿತ್ತಿನಿ ಜಾತಿಯ ಸ್ತ್ರೀ ನಿಮಗೆ ವಶೀಕರಣ ಆಗಬೇಕು ಅಂದರೆ ಬಹಳ ವಿಶೇಷವಾಗಿ ನೀವು ಒಂದು ವೀಳ್ಯದೆಲೆಯ ಮೇಲೆ ವಶೀಕರಣ ಮಂತ್ರವನ್ನು ಬರೆದು ಅದರ ಮೇಲೆ ಒಂದು ನಿಂಬೆಹಣ್ಣನ್ನು ಇಟ್ಟು ಹರಿವಂತಹ ನದಿಗೆ ಹೋಗಿ ಬಿಟ್ಟು ಬರಬೇಕು. ಆಯಿತಾ? ಆ ವಶೀಕರಣ.